ತುಂಬಾ ಹಳೆಯ ವಿಚಾರ ಇದು. ರಾಮನಗರದಲ್ಲಿ ಠಾಕೂರ್ ವಿಕ್ರಮ್ ಸಿಂಗ್ ಅವ್ರ ಹೆಂಡತಿ ತುಳಸಿ ಮತ್ತು ಮಗಳು ಮುಕ್ತನ್ ಜೊತೆ ಇದ್ರು. ಮುಕ್ತ ತುಂಬಾ ಸುಂದರವಾಗಿದ್ಲು. ಎಷ್ಟು ಸುಂದರವಾಗಿದ್ಲು ಅಂದ್ರೆ ಇಡೀ ಕಾಲೇಜಲ್ಲಿ ಚರ್ಚೆಗೆ ವಿಷಯವಾಗಿತ್ತು. ಎಷ್ಟು ಸುಂದರವಾಗಿದ್ಲು ಅಷ್ಟೇ ಬುದ್ಧಿವಂತಲಾಗಿದ್ಲು. ಅವಳು ಓದು ಸಂಪೂರ್ಣವಾಗಿತ್ತು. ಬಾಲ್ಯದಿಂದಲೇ ಮುಕ್ತಾಗೆ ಪ್ರಕೃತಿ ಅಂದ್ರೆ ತುಂಬಾ ಇಷ್ಟ.
ಈಗ ಇವಳಿಗೆ ಸೂಕ್ತವಾದ ವರ ಹುಡುಕ್ಬೇಕು.
ಅವಳಿಗೆ ಕಾಡಿಂದ ಸಮಯ ಸಿಗ್ದಾಗಲ್ವಾ? ಮುಕ್ತಳಿಗೆ ಅವಳ ಊರಿನ ಅಕ್ಕಪಕ್ಕ ಇರೋ ಎಲ್ಲ ಕಾಡು, ನದಿ, ನೀರು ಮತ್ ಅಲ್ಲಿರೋ ಎಲ್ಲ ಪಶು ಪಕ್ಷಿಗಳ ಮೇಲೆ ತುಂಬಾನೇ ಪ್ರೀತಿ ಇತ್ತು. ಸಾಧಾರಣವಾಗಿ ಆ ವಯಸ್ಸಲ್ಲಿರೋ ಹುಡುಗಿರ್ಗೆ ಶೃಂಗಾರದ ಮೇಲೆ ತುಂಬಾ ಇಷ್ಟ ಇರುತ್ತೆ. ಆಗ ಮುಕ್ತ ಬೆಳ್ ಬೆಳಗ್ಗೆನೆ ತನ್ ಗಾಡಿ ಎತ್ಕೊಂಡು ಊರಿಂದ ದೂರ ಹೋಗ್ತಾ ಇದ್ಲು ಮತ್ತು ನದಿ ತೀರದಲ್ಲಿ ಕುತ್ಕೊಂಡು ಮತ್ತೆ ನದಿಯಲ್ಲಿರೋ ಎಲ್ಲ ಜಲರಾಶಿಗಳನ್ನ ಆಸಕ್ತಿ ಹಾಗೂ ಪ್ರೀತಿಯಿಂದ ನೋಡ್ತಾ ಇದ್ಲು. ಅಲ್ಲಿಂದ ಎದ್ರೆ ಇನ್ನೊಂದ್ ಕಡೆ ಬೆಟ್ಟಗುಡ್ಡಗಳ ನಡುವೆ ಒಂದು ಜಲಪಾತ ಇತ್ತು. ಅಲ್ಲಿ ಹೋಗ್ ಕುತ್ಕೊಳ್ತಿದ್ಲು. ಅಲ್ಲಿ ಅವಳಿಗೆ ತರತರದ ಮರಗಳು, ಗಿಡಗಳು ಹಾಗೂ ಕಲ್ಗಳನ್ನೆಲ್ಲ ನೋಡಿ ಕಣ್ಣನ್ನು ತುಂಬಿಸ್ತಾ ಇದ್ಲು. ಅವಳಿಗೆ ಸಮಯ ಹೋಗದೆ ಗೊತ್ತಾಗ್ತಿರ್ಲಿಲ್ಲ. ಅವಳು ಕುತ್ಕೊಂಡು ಅಲ್ಲಿ ಓಡಾಡೋ ಮೊಲಗಳ ಜೋಡಿಯನ್ನು ನೋಡಿ ಗಿಲಗಿಲ ಅಂತ ನಕ್ಕಿಬಿಟ್ಲು. ಕೆಲವು ಸರ್ತಿ ಜಲಪಾತದ ನೀರಿಂದ ಅವಳೆ ಮುಳುಗಿ ಹೇಳ್ತಾ ಇದ್ಲು. ಇದನ್ನೆಲ್ಲ ಮಾಡ್ದಾಗ ನಾಲ್ಕೈದು ಗಂಟೆ ಹೇಗ್ ಕಳೀತಾ ಇದ್ಲು ಅವಳಿಗೆ ಗೊತ್ತಾಗ್ತಿರ್ಲಿಲ್ಲ. ನಾನ್ ಈ ಸುಂದರವಾದ ಪ್ರಕೃತಿಯ ಪೇಂಟಿಂಗ್ ಮಾಡಕ್ಕಾಗ್ತಾ ಇದ್ರೆ ಎಷ್ಟ್ ಸುಂದರವಾಗ್ತಾ ಇರ್ತಲ್ವಾ? ಒಂದು ದಿನ ಫಾರೆಸ್ಟ್ ಆಫೀಸರ್ ನವೀನ್ ಅವ್ರ ಡ್ಯೂಟಿಯಿಂದ ಸ್ವಲ್ಪ ಸಮಯ ತಗೊಂಡು ಒಂದು ಅದ್ಭುತವಾದ ದೃಷ್ಟಿಯ ಪೇಂಟಿಂಗ್ ಅನ್ನು ಒಂದು ಕಾಗದದ ಮೇಲೆ ಮಾಡಲು ತನ್ನ ಜೀಪಲ್ಲಿ ಕುತ್ಕೊಂಡು ಕಾಡನ್ನು ಸುತ್ತಾ ಇದ್ದ. ಅವನು ದೂರದಲ್ಲಿ ಪಳಪಳ ಅನ್ನೋ ಜಲಪಾತ ನೋಡ್ತಾನೆ. ಅವನು ಜಲಪಾತದ ಹತ್ರ ಬಂದು ಗಾಡಿ ನಿಲ್ಸ್ದಾಗ ಅವನು ನೀರನ್ನು ಕುಡಿಯಕ್ ಹೋಗ್ತಾನೆ. ಆಗ ಅವನು ಮುಕ್ತಾಳನ್ನು ನೋಡ್ತಾನೆ.
ಇದಕ್ಕಿನ್ನ ಅದ್ಭುತವಾದ ದೃಶ್ಯ ಬೇರೆ ಏನಿದೆ?
ನವೀನ್ ಅವಳ ಅದ್ಭುತ ಸೌಂದರ್ಯವನ್ನು ನೋಡ್ತಾನೇ ಇರ್ತಾನೆ. ಮುಕ್ತಾಳ್ ಎಲ್ಲ ಜ್ಞಾನ ಕೂಡ ಜಲಪಾತದಿಂದ ಬೀಳೋ ನೀರಿನ ಚಿಕ್ಕ ಚಿಕ್ಕ ಹನಿಗಳ ಮೇಲೆ ಇತ್ತು. ನವೀನ್ ಮುಕ್ತಾಳ್ ನೋಡಿ ತನ್ನನ್ನು ತಾನೇ ಮರೆತು ನೋಡ್ತಾ ಇದ್ದ. ಸ್ವಲ್ಪ ಹೊತ್ತಿನ ನಂತರ ದೂರದಲ್ಲಿ ಕೂತ್ಕೊಂಡು ಮುಕ್ತಾಳ ಸುಂದರವಾದ ಒಂದು ಪೇಂಟಿಂಗ್ ಮಾಡ್ತಾನೆ. ಮತ್ತೆ ಮುಕ್ತಾಳ್ ಏನು ಹೇಳ್ದೆ ಅವನ್ ವಾಪಸ್ ಹೋಗ್ತಾನೆ. ಇನ್ನೊಂದಿನ, ಅಮ್ಮ ನಾನು ಸ್ವಲ್ಪ ಹೊರಗಡೆ ಹೋಗ್ಬರ್ತೀನಿ. ಮುಕ್ತಾ, ನೀನ್ ಯಾಕ್ ನಿನ್ ಟೈಮ್ ವೇಸ್ಟ್ ಮಾಡ್ತಾ ಇದ್ಯಾ ಹೇಳು? ಕಾಡಲ್ಲಿ ಏನ್ ಮಾಡ್ತೀಯಾ ಹೇಳು? ಅಮ್ಮ, ಇದು ನನ್ನ ಹವ್ಯಾಸ, ನೀವು ನನ್ನ ನಿಲ್ಸ್ಬೇಡಿ ಅಮ್ಮ. ಒಂದು ದಿನ ಮುಕ್ತ ಜಲಪಾತದ ಹತ್ರ ಇದ್ದಾಗ ಅವಳು ನೋಡ್ತಾಳೆ, ಕಾಡಲ್ಲಿ ಬೆಂಕಿ ಹತ್ತಿರುತ್ತೆ ಮತ್ತೆಲ್ಲ ಪಶು ಪಕ್ಷಿ ಓಡ್ತಾ ಇದ್ವು. ಅವಳು ನೋಡ್ತಾಳೆ, ಒಂದು ಪಕ್ಷಿಗಳ ಗೂಡು ಮರದ ಮೇಲೇನೆ ಇರುತ್ತೆ. ಅದ್ರಲ್ಲಿ ಅವ್ರ ಇಬ್ರು ಮಕ್ಳಿದ್ರು, ಬೆಂಕಿಯಲ್ಲಿ ಸಿಕ್ಕಾಕೊಂಡಿದ್ರು. ಆದ್ರೆ ತಂದೆ ಪಕ್ಷಿ ತನ್ನ ಜೀವ ಉಳಿಸಲು ಹಾರ್ ಹೋದ. ಆದ್ರೆ ಅಮ್ಮ ಪಕ್ಷಿ ತನ್ನ ರೆಕ್ಕೆಗಳಿಂದ ಮಕ್ಕಳನ್ನು ರಕ್ಷಿಸುತ್ತಿತ್ತು. ಉಫ್, ಕರುಣೆನೇ ಇಲ್ದೇ ಇರೋ ತಂದೆ ಪಕ್ಷಿ ಇದು.
ಅವಳಿಗೆ ಇದನ್ನು ನೋಡಕ್ಕಾಗ್ತಾ ಇರ್ಲಿಲ್ಲ. ಅವಳು ಓಡ್ ಹೋಗಿ ಆ ಪಕ್ಷಿಗಳ ಗೂಡನ್ನು ಎತ್ಕೊಂಡು ತನ್ನ ಮನೆಗೆ ತಂದಿಟ್ಲು. ಅವ್ರನ್ ಚೆನ್ನಾಗ್ ನೋಡ್ಕೊಳ್ತಾ ಇದ್ಲು. ಅವುಗಳಿಗೆ ಔಷಧಿ ಹಚ್ಚಿದ್ಲು ಮತ್ತೊಂದ್ ವಾರದ ನಂತರ ಅವ್ರ್ ಸರಿಯಾದ್ಮೇಲೆ ಅವ್ರುಗಳನ್ನ ಹಾರೋದಕ್ಕೆ ಬಿಟ್ಬಿಟ್ಲು. ಒಂದು ದಿನ ಮುಕ್ತ ತನ್ನ ಕೋಣೆಯಲ್ಲಿ ಒಬ್ಳೇ ಕೂತಿದ್ಲು. ಆಗ ಅವಳ ಕೆಲ್ಸದವಳು ಬಿರ್ಲಾ ಬಂದ್ಲು. ಮುಕ್ತ ನೋಡ್ದಾಗ ಅವಳ ಕಣ್ಣು ಅತ್ತು ಕೆಂಪು ಮತ್ತೆ ಚಿಕ್ಕದಾಗಿತ್ತು. ಏನಾಯ್ತು, ನೀನ್ ಹುಷಾರಾಗಿದ್ಯಾ ಅಲ್ವಾ? ಅವಳ ಮುದ್ದು ಮಾತುಗಳನ್ನ ಕೇಳಿ ಅವಳು ಅಳಕ್ ಶುರು ಮಾಡಿದ್ಲು. ನಿನ್ಗೇನಾಯ್ತು ಹೇಳಲ್ವಾ? ನನ್ ಗಂಡ ಎರಡನೇ ಮದ್ವೆ ಮಾಡ್ಬಿಟ್ಟ. ಹೌದಾ, ನೀನ್ ಅಳ್ಬೇಡ, ಸುಮ್ನೆ ಇರು. ಈ ಗಂಡ್ಜನ್ಮ ಅನ್ನೋದು ಇಷ್ಟೇ. ನನ್ಗೆ ಗಂಡಸ್ರ ಮೇಲೆ ವಿಶ್ವಾಸನೇ ಇಲ್ಲ, ಅದ್ಕೆ ನಾನು ಮದ್ವೆನೇ ಆಗಲ್ಲ. ನನ್ ಕಾಡಲ್ಲಿರೋ ಪಶುಪಕ್ಷಿಗಳ ವರ್ತನೆ ಕೂಡ ನೋಡ್ದೆ, ಮತ್ ಮನುಷ್ಯರನ್ನು ಕೂಡ. ಠಾಕೂರ್ ವಿಕ್ರಮ್ ಸಿಂಗ್ ಮತ್ತು ತುಳಸಿ ಅವಳ ನಿರ್ಧಾರದಿಂದ ತುಂಬಾ ಬೇಜಾರಾಗಿದ್ರು. ನವೀನ್ ಮುಕ್ತಾಳ ಪೇಂಟಿಂಗ್ ತಕೊಂಡು ಅವನ್ ಮನೆಗ್ ಬಂದ. ಪೇಂಟಿಂಗ್ ತನ್ನ ಕೋಣೆಯಲ್ಲಿ ಇಟ್ಟು ಇಡೀ ದಿನ ಅದನ್ನೇ ನೋಡ್ತಾ ಇದ್ದ.
ನಾನ್ ಮದ್ವೆ ಆಗೋದಿದ್ರೆ ಆ ಹುಡ್ಗಿ ಜೊತೆನೆ, ಇಲ್ಲಂದ್ರೆ ಜೀವನ ಪೂರ್ತಿ ಹಾಗೇ ಇರ್ತೀನಿ.
ನವೀನ್ ಹೇಳಿಕೆ ಮೇಲೆ ಅವನ ತಂದೆ ತನಗೆ ಗೊತ್ತಿರೋ ಕೆಲವು ವ್ಯಕ್ತಿಗಳನ್ನ ಠಾಕೂರ್ ವಿಕ್ರಮ್ ಸಿಂಗ್ ಮತ್ತು ಅವ್ರ ಮಗಳ ಬಗ್ಗೆ ವಿಚಾರಿಸೋಕೆ ರಾಮನಗರಿಗೆ ಕಳ್ಸಿದ್ರು. ಅಲ್ಲಿಂದ ಬಂದು
ಠಾಕೂರ್ ಅವ್ರೆ, ಆ ಹುಡುಗಿ ಮದ್ವೆನೇ ಬೇಡ ಅಂತ ಹೇಳ್ತಿದ್ದಾಳೆ.
ಠಾಕೂರ್ ಅವ್ರ ದೊಡ್ಡ ಮಗ ವಿದೇಶದಲ್ಲಿ ಇರ್ತಾ ಇದ್ದ ಮತ್ತವ್ರ ಸೊಸೆ ರೇಷ್ಮಾ ನವೀನ್ನ ತನ್ನ ತಮ್ಮನ್ ತರನೇ ನೋಡ್ತಾ ಇದ್ಲು. ಅವಳಿಗೆ ಪೇಂಟಿಂಗ್ ಅಂದ್ರೆ ತುಂಬಾನೇ ಇಷ್ಟ. ಅವಳು ಠಾಕೂರ್ ಹತ್ರ ಹೇಳ್ತಾಳೆ, ಮಾವ, ನೀವೇನ್ ಚಿಂತೆ ಮಾಡ್ಬೇಡಿ, ನಾನ್ ಮುಕ್ತ ಹತ್ರ ಹೋಗ್ಬಿಟ್ ಮಾತಾಡ್ತೀನಿ. ಚಿಂತೆ ಮಾಡ್ಬೇಡಿ, ನಾನ್ ಮುಕ್ತನ್ ಭೇಟಿ ಮಾಡ್ಬೇಕು.
ಹೋಗಮ್ಮ, ಅವನಂತೂ ಆಟದಲ್ಲೇ ಇದ್ದಾನೆ. ಏನಾದ್ರೂ ಅವಶ್ಯಕತೆ ಇದ್ರೆ ನೀನ್ ತಗೊಂಡೋಗು.
ಎರಡ್ ದಿನದ ನಂತರ ರಾಮ್ನಗರ್ ಠಾಕೂರ್ ವಿಕ್ರಮ್ ಸಿಂಗ್ ಮನೆಗ್ ಬರ್ತಾಳೆ. ನಾನ್ ರೇಷ್ಮಾ, ನನ್ಗೆ ಪೇಂಟಿಂಗ್ ಅಂದ್ರೆ ತುಂಬಾ ಇಷ್ಟ. ನಾನ್ ಕೇಳಿದೀನಿ ನಿಮ್ ಮಗಳು ತುಂಬಾ ಸುಂದರವಾಗಿದ್ದಾಳಂತ. ನಾನ್ ಅವಳ್ದೊಂದ್ ಪೇಂಟಿಂಗ್ ಮಾಡ್ಬೇಕು.
ಮುಕ್ತಾಳ ರೂಮ್ಗೆ ಹೋಗು, ಅವಳ ಹತ್ರನೇ ಕೇಳು.
ರೇಷ್ಮಾ ಮುಕ್ತಾಳ್ ಕೋಣೆಗೆ ಹೋಗ್ತಾಳೆ ಮತ್ತು ಮುಕ್ತಾಳ ಪೇಂಟಿಂಗ್ ಮಾಡಕ್ಕೆ ಅವಳ ಹತ್ರ ಕೇಳ್ತಾಳೆ. ನನ್ಗೇನ್ ಕಷ್ಟ ಆಗಲ್ಲ. ಅವಳು ರೆಡಿ ಆದ್ಲು. ರೇಷ್ಮಾ ಅವಳು ಎಷ್ಟು ಸುಂದರ ಪೇಂಟಿಂಗ್ ಮಾಡಿದ್ಲ ಅಂದ್ರೆ ಮುಕ್ತಾಗೆ ಅದನ್ ನೋಡಿ ಮಾತೇ ಬರ್ತಾ ಇರ್ಲಿಲ್ಲ. ಮುಕ್ತ ರೇಷ್ಮಾನ್ ಹತ್ರ ಎಲ್ಲ ಪ್ರಶ್ನೆಗಳನ್ನ ಕೇಳ್ತಾಳೆ ಮತ್ತೆ ತನ್ನ ವಿವಾಹದ ಬಗ್ಗೆ ಮಾಡೋ ಎಲ್ಲ ನಿರ್ಧಾರವನ್ನ ಹೇಳ್ತಾಳೆ. ಸ್ವಲ್ಪ ಸಮಯದ ನಂತರ ಇಬ್ರದು ಒಳ್ಳೆ ಸ್ನೇಹ ಬೆಳೆಯುತ್ತೆ. ರೇಷ್ಮಾ ವಾಪಸ್ ಬರೋ ಮಾತನ್ ಕೊಟ್ಟು ಹೋಗ್ತಾಳೆ. ಮರುದಿನದಿಂದಲೇ ಮುಕ್ತ ಅವಳನ್ನ ಕಾಯ್ತಾ ಇದ್ಲು. ಆದ್ರೆ ಅವಳು ಬಂದೇ ಇಲ್ಲ. ಹೀಗೆ ಕಾಯ್ತಾನೆ ಒಂದು ತಿಂಗಳು ಕಳ್ದೋಯ್ತು. ಒಂದು ತಿಂಗಳ ನಂತರ ಮುಕ್ತ ಮಾಡಿ ಮೇಲೆ ಕೂತಿದ್ದಾಗ ರೇಷ್ಮಾ ಅವಳನ್ನ ನೋಡಕ್ ಬರ್ತಾಳೆ. ಮುಕ್ತ ಖುಷಿಗೆ ಕೊನೆನೇ ಇರ್ಲಿಲ್ಲ. ಅವಳು ಓಡಿ ರೇಷ್ಮಾ ಹತ್ರ ಹೋಗ್ತಾಳೆ. ನೀನ್ ಇಷ್ಟ ದಿನದಿಂದ ಯಾಕ್ ಬಂದಿಲ್ಲ? ಎಲ್ಲಿದ್ದೆ ನೀನು? ನಾನೊಂದ್ ಪೇಂಟಿಂಗ್ ಮಾಡಕ್ಕೆ ನನ್ ಮೈದನ್ಗೆ ಸಹಾಯ ಮಾಡ್ತಾ ಇದ್ದೆ.
ರೇಷ್ಮಾ ಆ ಪೇಂಟಿಂಗ್ ತಾನೇ ಮಾಡಿದ್ರು. ನವೀನ್ಗೆ ಹೇಳ್ತಾಳೆ, ಮುಕ್ತಾಳ್ಗೆ ಆ ಪೇಂಟಿಂಗ್ ನವೀನ್ ಮಾಡಿದ್ಲು ಅಂತ ಹೇಳಕ್ಕೆ. ಹೀಗೇ ಹೇಳ್ಬೇಕು ಅಂತ ರೇಷ್ಮಾ ಒತ್ತಾಯಿಸುತ್ತಾಳೆ. ರೇಷ್ಮಾ ಆ ಪೇಂಟಿಂಗ್ ಮುಕ್ತಾಗೆ ತೋರ್ಸೋದಕ್ಕೆ ಬೇಕಂತಾನೆ ತನ್ನೊಂದಿಗೆ ತಂದಿದ್ಲು. ನನ್ನ ಪೇಂಟಿಂಗ್ ನೋಡ್ಬಹುದಾ? ಮುಕ್ತ ಖುಷಿಯಿಂದ ಕೇಳ್ತಾಳೆ. ರೇಷ್ಮಾ ಆ ಪೇಂಟಿಂಗ್ ತೋರಿಸ್ತಾಳೆ. ನವೀನ್ ಕಾಡಲ್ಲಿ ಕುತ್ಕೊಂಡಿರ್ತಾನೆ. ಆಗ ಕಾಡಲ್ಲಿ ಬೆಂಕಿ ಹತ್ತಿರುತ್ತೆ. ಎಲ್ಲ ಪಶು ಪಕ್ಷಿ ಓಡ್ತಾ ಇರುತ್ತೆ. ಆಗ ಅವ್ನು ನೋಡ್ತಾನೆ, ಒಂದು ಜೋಡಿ ಜಿಂಕೆ ಬೆಂಕಿಯಲ್ಲಿ ಸಿಕ್ಕಾಕೊಂಡಿರುತ್ತೆ. ತಾಯಿ ಜಿಂಕೆ ಓಡ್ ಹೋದ್ಲು, ಆದ್ರೆ ಆ ಗಂಡ್ ಜಿಂಕೆ ತನ್ ಮಕ್ಳಿಗೋಸ್ಕರ ತಪ್ಪಿಸ್ಕೊಳ್ತಿರ್ಲಿಲ್ಲ, ಮತ್ತೆ ಬೆಂಕಿಯಲ್ಲಿ ಸುಟ್ಟಿ ಭಸ್ಮ ಆದ. ಮುಕ್ತಾಯಿ ಪೇಂಟಿಂಗ್ ನೋಡ್ಬೇಕಾದ್ರೇನೆ ರೇಷ್ಮಾ ಕಡೆಗೆ ನೋಡ್ತಾನೇ ಇದ್ಲು. ಇದ್ ಹೇಗೆ ಸಾಧ್ಯ? ಹಾ, ಈ ತರನೂ ಆಗ್ಬಹುದು. ಈ ಪೇಂಟಿಂಗ್ ನನ್ ಮೈದ್ನ ನವೀನ್ದು. ಅವನು ಫಾರೆಸ್ಟ್ ಆಫೀಸರ್. ಅವನು ಈ ಘಟನೆಗಳನ್ನೆಲ್ಲ ನೋಡಿ ವಾಪಸ್ ಮನೆಗ್ ಬಂದ್ಬಿಟ್ಟು ಕಾಡಲ್ ನಡೆದಿದ್ ಎಲ್ಲಾ ಘಟನೆನ ಈ ಪೇಂಟಿಂಗ್ ಅಲ್ಲೇ ಮಾಡ್ದ. ಅವನ್ ಹೇಳಿಕೆ ಏನಂದ್ರೆ, ಹೆಂಗಸ್ರು ಯಾವಾಗ್ಲೂ ಸ್ವಾರ್ಥಿರೋ ಅಂತ. ನಾನ್ ನಿನ್ ಮೈದ್ನನ್ನ ಭೇಟಿ ಮಾಡ್ಬೇಕು. ಬರುವಾರ ನಾನ್ ನನ್ ಮೈದ್ನನ ನನ್ ಜೊತೆ ಕರ್ಕೊಂಡ್ ಬರ್ತೀನಿ. ರೇಷ್ಮಾ ಮಾತ್ಕೊಟ್ ಹೋಗ್ತಾಳೆ ಮತ್ ಮುಕ್ತ ಅವಳನ್ನ ಕಾಯ್ತಾನೆ ಇದ್ಲು. ಅವರಿಬ್ರು ಮುಕ್ತಾಳ ಮನೆಗೆ ಬರ್ತಾರೆ. ಠಾಕೂರ್ ಅವರು ಅವರಿಬ್ರ ಜೊತೆ ಚೆನ್ನಾಗ್ ಮಾತಾಡ್ತಾರೆ. ಈ ಪೇಂಟಿಂಗ್ ಅಲ್ಲಿ ನೀವೇನೆಲ್ಲ ತೋರ್ಸಿದ್ರಿ ಅದೆಲ್ಲ ನಿಜಾನಾ?
ನಾನು ನನ್ನ ಕಣ್ಣಾರೆನೆ ನೋಡ್ದೆ. ಅದು ಜಿಂಕೆ ತನ್ನ ಮರಿಗಳೆಲ್ಲ ಬೆಂಕಿಯಲ್ಲಿ ಸುಟ್ಟೋಗ್ತಿದ್ರೆ ಬಿಟ್ಟು ಓಡೋಯ್ತು.
ಇದರ ಅರ್ಥ ನಾವಿಬ್ರು ಒಂದೇ ತರ ಯೋಚನೆ ಮಾಡ್ತೀವಿ. ನವೀನ್ ಈ ಅವಕಾಶವನ್ನು ಸಂಪೂರ್ಣವಾಗಿ ಉಪಯೋಗಿಸಿ ಜಲಪಾತದಲ್ಲಿ ಆವಾಗ ಮುಕ್ತಾಳ ಯಾವ ಪೇಂಟಿಂಗ್ ಅವನು ಮಾಡಿದ್ನೋ ಅದನ್ ತೆಗ್ದು ಮುಕ್ತ ಮುಂದೆ ಇಡ್ತಾನೆ. ಅವಳು ಅವಳ ಪೇಂಟಿಂಗ್ ನೋಡ್ಬಿಟ್ಟು ಶಾಕ್ ಆಗ್ಬಿಡ್ತಾಳೆ. ಪೇಂಟಿಂಗ್ ಎಷ್ಟು ಸುಂದರವಾಗಿತ್ತ ಅಂದ್ರೆ ಮುಕ್ತ ನವೀನ್ ಮೇಲೆ ತುಂಬಾ ಗೌರವಿಸಿದ್ಲು ಮತ್ತೆ ಮನದೊಳಗಡೆ ಮದ್ವೆ ಮಾಡ್ಬಾರ್ದು ಅನ್ನೋ ಯೋಚನೆನ ತಿದ್ದಿದ್ಲು. ಆವಾಗ
ನೀನು ನನ್ನನ್ನು ಮದ್ವೆ ಆಗ್ತೀಯಾ?
ಮುಕ್ತ ಮೊದ್ಲು ಬೇಡ ಅನ್ನೋ ಹಾಗೆ ವರ್ತಿಸಿದ್ಲು, ಮತ್ತೆ ಆಮೇಲೆ ಒಪ್ಕೊಂಡ್ಲು. ಸ್ವಲ್ಪ ದಿನದ ನಂತರ ಅವರಿಬ್ರದು ಜೋರಾಗಿ ಮದ್ವೆ ಆಯ್ತು. ನವೀನ್ ಮತ್ತು ಮುಕ್ತಾಳ ಮೇಲೆಗೆ ರೇಷ್ಮಾಳ ಪೇಂಟಿಂಗ್ನ ಮಾಯ ಪ್ರಭಾವ ಬೀರಿತು.
ಒಂದೂರಲ್ಲಿ ರವೀನಾ ತನ್ನ ಅಪ್ಪ ಅಮ್ಮನ್ ಜೊತೆ ವಾಸ ಮಾಡ್ತಿದ್ಲು. ರವೀನಾ ಅಪ್ಪ ತುಂಬಾ ದೊಡ್ಡ ಬಿಸ್ನೆಸ್‌ಮನ್ ಆಗಿದ್ದ. ರವೀನಾ ಶ್ರೀಮಂತ್ರ ಮನೆ ಹುಡ್ಗಿ ಆಗಿದ್ಲು. ಹಾಗಾಗಿ ಅವಳ ಓದು ಊರಲ್ಲೇ ದೊಡ್ಡ ಸ್ಕೂಲು ಮತ್ತೆ ಕಾಲೇಜಲ್ಲಾಗಿತ್ತು. ಆದ್ರೆ ಅವರ ಚಿಕ್ಕಪ್ಪ ಹಳ್ಳಿನಲ್ಲೇ ಇದ್ಕೊಂಡು ಹೊಲದ್ ಕೆಲ್ಸ ಮಾಡ್ತಾ ಇದ್ರು. ಅವ್ರಿಗೂ ಒಬ್ಳು ಮಗಳಿದ್ಲು. ಅವಳ ಹೆಸರು ಸಿಮ್ರನ್ ಅಂತ. ಅವಳು ಓದಿದ್ದು ಹಳ್ಳಿನಲ್ಲೇ. ರವೀನಾ ಓದು ಪೂರ್ತಿ ಆಗೋಗಿತ್ತು. ಈಗ ಅವಳಿಗೆ ಮದ್ವೆ ಫಿಕ್ಸ್ ಆಗಿತ್ತು. ಅದಕ್ಕೆ ಅವಳು ಹಳ್ಳಿಯಿಂದ ಒಂದು ತಿಂಗ್ಳು ಮುಂಚೆನೆ ಸಿಮ್ರನ್ನ ಕರ್ಸ್ಕೊಂಡಿರ್ತಾಳೆ, ಯಾಕಂದ್ರೆ ಮನೆ ಕೆಲ್ಸ ನೋಡ್ಕೊಳ್ಳೋದಿಕ್ಕೆ.
Simran, you are most welcome in our luxury house. ಓ, ನಿನಗೆ ಅರ್ಥ ಆಗಿಲ್ಲ ಅನ್ಸತ್ತೆ. ನಾನ್ ಹೇಳಿದ್ದೇನಂದ್ರೆ ನಮ್ಮ ದೊಡ್ಡ ಮನೆಗೆ ನಿನ್ಗೆ ಸ್ವಾಗತ ಅಂತ. Thank you ಅಕ್ಕ. ಹಾ ಹಾ ಖಂಡಿತ. ಈಗ ನೀನ್ ಬಂದಿದ್ಯಲ್ಲ, ಎಲ್ಲಾನೂ ಕಲ್ತ್ಕೋತೀಯ ಬಿಡು. ಹೇಗೂ ನೀನು ಹಳ್ಳಿನಲ್ಲಿ ಇಂಗ್ಲಿಷ್ ಅಂತೂ ಕಲ್ತಿರಲ್ಲ. ನಿಮ್ಮಪ್ಪ ನಿನ್ನನ್ನ ಸರ್ಕಾರಿ ಸ್ಕೂಲಲ್ಲಿ ಓದ್ಸಿರೋದಲ್ವಾ? ಅಕ್ಕ, ಹಳ್ಳಿನಲ್ಲಿ ಸರ್ಕಾರಿ ಸ್ಕೂಲೇ ಅಲ್ವಾ ಇರೋದು? ಹಾ ಹಾ, ನನಗರ್ಥ ಆಯ್ತು. ಪ್ರೈವೇಟ್ ಸ್ಕೂಲ್ಗ್ ಹೋಗಕ್ಕೆ ನಿಮ್ಗೆ ಯೋಗ್ಯತೆ ಎಲ್ಲಿದೆ ನನಗ್ ಗೊತ್ತಿಲ್ವಾ? ಅಕ್ಕ, ಒಳಗ್ ಹೋಗೋಣ್ವಾ? ಆ ಹಾ, ಖಂಡಿತ. ರವೀನಾ ಸಿಮ್ರನ್ನ ಒಳಗಡೆ ಕರ್ಕೊಂಡ್ ಹೋಗ್ತಾಳೆ. ಸಿಮ್ರನ್ ಬಡವ್ರಾಗಿರೋದ್ರಿಂದ ಅವಳಿಗೆ ಸಿಕ್ಕಾಪಟ್ಟೆ ಬೈತಾಳೆ. ಸಿಮ್ರನ್ ಇಲ್ಲಿ ಇಡೀ ದಿನ ಕೆಲ್ಸ ಮಾಡ್ತಾ ಇದ್ಲು, ಜೊತೆಗೆ ಅವ್ರ ಹತ್ರ ಬೈಸ್ಕೋತಾ ಇದ್ಲು. ಅದಕ್ಕೆ ಸಿಮ್ರನ್ಗೆ ಇವತ್ತು ಅಳು ಬಂದೇ ಬಿಡ್ತು. ಅಪ್ಪ ನನ್ನನ್ನ ಎಲ್ಲಿಗ್ ಕಳ್ಸಿದಾರೆ, ಮತ್ತೆ ಅಮ್ಮ ಹೇಳಿದಾರೆ ಯಾರ್ಗೂ ಉಲ್ಟಾ ಜವಾಬ್ ಕೊಡ್ಬೇಡ ಅಂತ. ಆದ್ರೆ ಈ ರವೀನಾ ತನ್ನ ಹದ್ದನ್ನ ಮೀರ್ಬಿಟ್ಟಿದಾಳೆ. ಅಯ್ಯೋ ದೇವ್ರೆ, ನನ್ನನ್ ಯಾಕೆ ಇಷ್ಟೊಂದು ಬಡವಳನ್ನಾಗ್ ಮಾಡ್ದೆ? ನನ್ನ ಅಕ್ಕ ಕೂಡ ನನ್ನ ತಮಾಷೆ ಮಾಡ್ತಾಳೆ. ಆಗ ಹೊರಗಡೆಯಿಂದ ರವೀನಾ ಬರ್ತಾಳೆ. ಸಿಮ್ರನ್, ಈಗ ನೀನು ಬ್ಯುಸಿ ಆಗಿದ್ಯಾ? ಇಲ್ಲ ಇಲ್ಲ ಅಕ್ಕ, ನಾನ್ ಖಂಡಿತ ಬ್ಯುಸಿ ಇಲ್ಲ, ನಾನ್ ಫ್ರೀಯಾಗೇ ಇದ್ದೀನಿ. ಸರಿ, ಹಾಗಾದ್ರೆ ಮಾರ್ಕೆಟ್ಗೆ ಹೋಗೋಣ ಬಾ, ನನ್ನ ಫ್ರೆಂಡ್ಸು ಬರ್ತಾ ಇದ್ದಾರೆ, ಒಳ್ಳೆ ಬಟ್ಟೆ ಹಾಕೋ. ಅಕ್ಕ, ನನ್ ಹತ್ರ ಸಲ್ವಾರ್ ಸೂಟ್ಸೇ ಇರೋದು, ಇದನ್ ಬಿಟ್ಟು ನಾನ್ ಬೇರೆ ಏನ್ ಹಾಕೊಳ್ಳಿ? ಅರೆ ಯಾರ್, ನೀವ್ ಹಳ್ಳಿ ಜನ ಇದೀರಲ್ಲ, ಅದೇನು ಅಂತ ಬಟ್ಟೆ ಹಾಕೋತಿರೋ? ಸರಿ ಬಿಡು, ಈಗ ಅದನ್ನೇ ಹಾಕೋ, ನಾನ್ ಹೊರ್ಗಡೆ ನಿನ್ಗೋಸ್ಕರ ಟಾಪ್ ಕೊಡಿಸ್ತೀನಿ. ರವೀನಾ ಸಿಮ್ರನ್ನ ಕರ್ಕೊಂಡು ಮಾರ್ಕೆಟ್ಗೆ ಶಾಪಿಂಗ್ಗೆ ಅಂತ ಹೋಗ್ತಾಳೆ. ರವೀನಾ ಸಿಮ್ರನ್ನ ಕರ್ಕೊಂಡು ಎಲ್ಲದಕ್ಕಿಂತ ಮುಂಚೆ ಲೆಹೆಂಗಾ ಅಂಗ್ಡಿಗ್ ಹೋಗ್ತಾಳೆ. ನನ್ಗಂತೂ ಈ ಲೆಹೆಂಗಾ ಇಷ್ಟ ಆಯ್ತು, ಇದ್ರ ಬೆಲೆ ಪೂರ್ತಿ ಇಪ್ಪತ್ತೈದು ಸಾವಿರ. ಹೌದಕ್ಕ, ಇದನ್ನ ನೋಡೋದಕ್ಕೂ ತುಂಬಾ ಚೆನ್ನಾಗಿದೆ. ಹಾ ಹಾ, ಆದ್ರೆ ನೀನಿದ್ರ ಕನಸ್ ಕಾಣ್ಬೋದು ಅಷ್ಟೇ, ಯಾಕಂದ್ರೆ ನಿನ್ ಮದ್ವೆ ಹಾಕೊಂಡಿರೋ ಬಟ್ಟೆಲೇ ಆಗತ್ತೆ. ನಡಿಯಕ್ಕ, ಬೇರೆ ಎಲ್ಲಾದ್ರೂ ಹೋಗೋಣ. ಅಯ್ಯೋ, ಇದು ನನ್ ಮದ್ವೆ ಶಾಪಿಂಗ್ ನಡೀತಾ ಇರೋದು, ಹೀಗ್ ನಡಿಯತ್ತಾ? ಹೀಗ್ ಬಂದು ಹೀಗ್ ಹೋಗೋಕೆ? ಈ ಊರಿನ ದೊಡ್ಡ ಬಿಸ್ನೆಸ್ ಮಗಳು ರವೀನಾ ಮದ್ವೆ ಆಗ್ತಾ ಇರೋದು, ಹಳ್ಳಿ ರೈತನ್ ಮಗಳ್ದಲ್ಲ. ಅಕ್ಕ, ಪ್ರತಿ ಒಂದ್ ಮಾತಿಗೂ ನಮ್ಮಪ್ಪನ್ಗ್ ಯಾಕ್ ಅವಮಾನ ಮಾಡ್ತೀಯ ನೀನು? ಓ, ಮಗುಗೆ ಬೇಜಾರಾಯ್ತಾ? ಸಾರಿ ಪುಟ್ಟ, ನನಗ್ ಗೊತ್ತೇ ಇರ್ಲಿಲ್ಲ ನಿಮ್ಮಪ್ಪನ್ ಹತ್ರ ಮರ್ಸಿಡೀಸ್ ಇದೆ ಅಂತ. ನಾನ್ ಏನೇನೋ ಹೇಳ್ಬಿಟ್ಟೆ. ಆಯ್ತಾಯ್ತು, ನಡಿ ಈಗ, ಬಾ ಬಾ, ನಾನ್ ನಿನಗೂ ಬಟ್ಟೆ ಕೊಡಿಸ್ತೀನಿ, ಇಲ್ಲಾಂದ್ರೆ ನನ್ ಫ್ರೆಂಡ್ಸ್ ಬಂದ್ಬಿಡ್ತಾರೆ ಅಷ್ಟೇ. ಬೇಡ, ನನ್ಗೆ ಯಾರು ಏನು ಕೊಡ್ಸೋದ್ ಬೇಕಾಗಿಲ್ಲ. ಸರಿ ಬಿಡು, ನಿನಗೇನು ಬೇಕಾಗಿಲ್ಲ ಅಂದ್ರೆ ನನ್ನ ಬೇರೆ ಶಾಪಿಂಗ್ನ ಮುಗಿಸ್ಕೋತೀನಿ, ನನ್ಗೇನು ಬೇಜಾರಾಗಲ್ಲ. ತಗೋ ಈ ಬ್ಯಾಗನ್ನ ಹಿಡ್ಕೋ ನೀನೀಗ.
ಸಿಮ್ರನ್ ಲೆಹೆಂಗಾ ಬ್ಯಾಗನ್ನ ಹಿಡ್ಕೊಂಡು ಸುಮ್ನೆ ಅವಳ ಹಿಂದೆ ಹೋಗ್ತಾ ಇರ್ತಾಳೆ. ಆಗ ಅದೇ ಸಮಯಕ್ಕೆ ರವೀನಾ ಫ್ರೆಂಡ್ಸ್ ಇಬ್ರು ಬರ್ತಾರೆ. ಅವ್ರು ತುಂಬಾ ಹೊತ್ತಿನ ತನಕ ಮಾತಾಡ್ತಾ ನಿಂತ್ಕೋತಾರೆ. ಆಗ ಅವ್ರ ಫ್ರೆಂಡ್ಸಲ್ಲಿ ಒಬ್ಳು ಹೇಳ್ತಾಳೆ, ರವೀನಾ, ಇವ್ಳು ಯಾರು? ಯಾರ್ ನೀವಿದ್ದೀರಲ್ಲ, ನೋಡಿದ್ರೆ ಗೊತ್ತಾಗಲ್ವಾ ನಿಮ್ಗೆ? ಅವಳ್ ಬಟ್ಟೆನ ನೋಡು, ನಮ್ಮನೆ ಕೆಲಸ್ದವಳು, ಜೊತೆಲ್ ಕರ್ಕೊಂಡ್ ಬಂದೆ ನನ್ಗೆ ಹೆಲ್ಪ್ ಆಗ್ಲಿ ಅಂತ. ಹಾ ಯಾರ್, ಕೆಲಸ್ದವ್ರಿದ್ರೆ ಎಲ್ಲ ಕೆಲ್ಸ ಎಷ್ಟ್ ಈಸಿ ಆಗತ್ತೆ ಅಲ್ವಾ? ಈ ಮಾತನ್ನ ಸಿಮ್ರನ್ ಕೂಡ ಕೇಳಿಸ್ಕೊತಾಳೆ ಮತ್ತೆ ಅವಳ ಕಣ್ಣಲ್ಲಿ ನೀರ್ ಬರತ್ತೆ. ಸಿಮ್ರನ್ ನಿರ್ಧಾರ ಮಾಡ್ತಾಳೆ, ಇನ್ ಮುಂದೆ ಈ ಊರಲ್ ನಾನಿರಲ್ಲ ಅಂತ. ಅಕ್ಕ, ನಾನ್ ನನ್ನ ಹಳ್ಳಿಗ್ ಹೋಗ್ತಾ ಇದ್ದೀನಿ. ಹಾ ಹಾ ಹೋಗು, ನಾನೇ ನಿನ್ನ ತಡಿತಾ ಇದ್ದೀನಾ? ಆದ್ರೆ ಇವತ್ತೊಂದು ದಿನ ಉಳ್ಕೋ, ಯಾಕಂದ್ರೆ ಇವತ್ ಹುಡ್ಗ ನನ್ನ ಮೀಟ್ ಮಾಡಕ್ ಬರ್ತಿದ್ದಾನೆ. ನೀನ್ ನನ್ ಮುದ್ದಿನ ತಂಗಿ ಅಲ್ವಾ, ಇವತ್ತು ನನ್ಗೊಂದಿನ ಹೆಲ್ಪ್ ಮಾಡು. ಸರಿ, ಇವತ್ತೊಂದು ದಿನ ಉಳ್ಕೋತೀನಿ, ಆದ್ರೆ ನಾಳೆ ನಾನು ಹೊರಟ್ಬಿಡ್ತೀನಿ. ಆಯ್ತು, ನಿನ್ಗಿಲ್ಲಿರೋದಕ್ ಮನ್ಸಿಲ್ಲ ಅಂದ್ರೆ ನಾನೇ ನಿನ್ನ ಬಿಟ್ ಬರ್ತೀನಿ. ಹೇಳ್ಬೇಕಂದ್ರೆ ಈ ಮನೇಲಿ ನಿನ್ಗೆ ಏನ್ ಕಮ್ಮಿ ಆಗಿದೆ? ಎಲ್ಲ ಜಾಸ್ತಿನೇ ಇದೆ ಅಲ್ಲ? ಸಿಮ್ರನ್ ರವೀನಾ ಮಾತನ್ನ ಕೇಳ್ತಾಳೆ. ಮತ್ತೆ ಸಂಜೆ ಮದ್ವೆ ಹುಡ್ಗ ವಿಜಯ್ ಕೂಡ ಬರ್ತಾನೆ. ಸಿಮ್ರನ್ ಅವನನ್ನ ತುಂಬಾ ಚೆನ್ನಾಗ್ ನೋಡ್ಕೋತಾಳೆ. ವಿಜಯ್ ಅಲ್ಲಿಂದ ಹೊರಟೋಗ್ತಾನೆ ಮತ್ತೆ ಮದ್ವೆ ಡೇಟ್ ಕೂಡ ಫಿಕ್ಸ್ ಆಗತ್ತೆ. ಆದ್ರೆ ಸಿಮ್ರನ್ ತನ್ನ ಮನೆಗ್ ವಾಪಸ್ ಹೋಗ್ಲಿಲ್ಲ. ಅವಳು ರವೀನಾ ಹತ್ರನೇ ಉಳ್ಕೋತಾಳೆ. ಮತ್ತೆ ಎಲ್ರೂ ಕಾಯ್ತಾ ಇದ್ದಂತ ಆ ದಿನ ಕೂಡ ಬಂದೇ ಬಿಡ್ತು. ಮತ್ತೆ ರವೀನಾ ಅಪ್ಪ ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಮಾಡಿದ್ರು. ಹಳ್ಳಿಯಿಂದ ಸಿಮ್ರನ್ ಅಪ್ಪ ಅಮ್ಮ ಸಹ ಬಂದಿದ್ರು. ಉಂಗ್ರ ಬದ್ಲಾಯಿಸೋಂತ ಶಾಸ್ತ್ರ ಶುರುವಾಯ್ತು.
ನಾನು ರವೀನಾಗೆ ಉಂಗ್ರ ತೋಡ್ಸೋದಿಲ್ಲ.
ಎಷ್ಟು ಧೈರ್ಯ ನಿನ್ಗೆ ಎಲ್ರ ಮುಂದೆ ಈ ರೀತಿ ಮಾತಾಡೋದಿಕ್ಕೆ? ನಿನಗ್ ಗೊತ್ತಿಲ್ವಾ, ಈ ಊರಲ್ಲೇ ದೊಡ್ಡ ಶ್ರೀಮಂತ್ರ ಮಗಳು ನಾನು.
ನನಗೆ ನಿನ್ ಬಗ್ಗೆ ಎಲ್ಲ ಗೊತ್ತಿದೆ, ಅದಕ್ಕೆ ಆಗೋದಿಲ್ಲ ಅಂತ ಹೇಳ್ತಿದ್ದೀನಿ. ನಾನು ಸಿಮ್ರನ್ನ ಮದ್ವೆ ಆಗ್ತೀನಿ.
ನಿನ್ಗೇನಾದ್ರೂ ತಲೆ ಕೆಟ್ಟಿದ್ಯಾ? ಅವಳ ಬಗ್ಗೆ ಗೊತ್ತಾ ನಿನ್ಗೆ?
ನನಗೆ ನಿನ್ಗಿನ ಮುಂಚೆ ಸಿಮ್ರನ್ ಗೊತ್ತಿತ್ತು. ಆಮೇಲೆ ಇನ್ನೊಂದು, ಈ ಎಲ್ಲ ಆಟ ಆಡಿದ್ದು ನಿನ್ನ ಮುಖವಾಡನ ಬಯಲ್ ಮಾಡೋದಕ್ಕೆ. ನೀನ್ ಹಣದಲ್ಲಿ ಶ್ರೀಮಂತ ಇರ್ಬೋದು, ಆದ್ರೆ ನನಗೆ ಧೂಳಿಗೆ ಸಮಾನ. ಯಾಕಂದ್ರೆ ನಿನ್ನಲ್ಲಿ ಹೃದಯ ಇಲ್ಲ. ಆದ್ರೆ ಸಿಮ್ರನ್ಗೆ ಹಣದಲ್ಲಿ ಬಡತನ ಇರ್ಬೋದು, ಆದ್ರೆ ಅವಳ ಹೃದಯ ಶ್ರೀಮಂತವಾದದ್ದು. ಮತ್ತೆ ಅವಳು ಊರಿನ ಮಕ್ಕಳಿಗೆಲ್ಲ ದಿನ ಫ್ರೀಯಾಗಿ ಪಾಠ ಹೇಳ್ಕೊಡ್ತಾಳೆ. ಅವ್ರ ಊರಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಕೋಚಿಂಗ್ ಸೆಂಟರ್ ಕೂಡ ಇದೆ, ಅದು ಕೂಡ ಪೂರ್ತಿ ಫ್ರೀ. ನಮ್ಮಿಬ್ಬರಿಗೂ ಒಬ್ರನ್ನೊಬ್ರು ಮೊದ್ಲಿಂದನೂ ಗೊತ್ತಿತ್ತು. ನಿನ್ನ ಸ್ವರೂಪನ ತಿಳ್ಕೊಳ್ಳೋದಕ್ಕೆ ಇದೆಲ್ಲ ಮಾಡಿದ್ವಿ.
ವಿಜಯ್ ಮತ್ತೆ ಸಿಮ್ರನ್ಗೆ ಮದ್ವೆ ಆಗತ್ತೆ. ಮತ್ತೆ ರವೀನಾ ದುರಹಂಕಾರ ಚೂರ್ ಚೂರಾಗೋಗತ್ತೆ.